ತಮಗೆಲ್ಲ ತಿಳಿದಿರುವ ಹಾಗೆ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಅತ್ಯಾಚಾರ ಪ್ರಕರಣ ವರದಿಯಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಈಗಾಗಲೇ 2 ಜನ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಅದರಲ್ಲಿ ಪ್ರಭುಲಿಂಗ್ ಹಿರೇಮಠ್ ಮತ್ತು ರಾಜು ಲೆಂಗ್ಟಿ ಅಂತ. ಈ ತನಿಖಾ ಸಮಯದಲ್ಲಿ ನಮಗೆ ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ ಮತ್ತು ಕಲೆ ಹಾಕಿದ ಎವಿಡೆನ್ಸಸ್ಗಳ ಮೇರೆಗೆ ಮತ್ತು ವೈಜ್ಞಾನಿಕವಾಗಿ ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ IT ಆ್ಯಕ್ಟ್ನ ಸೆಕ್ಷನ್ಗಳನ್ನು ಕೂಡ ನಾವು ಇದಕ್ಕೆ ಅಳವಡಿಸ್ಕೊಳ್ಬೇಕಾಯಿತು. IT section add ಆಗಿದ್ದರಿಂದ ಮತ್ತು ಈ ಪ್ರಕರಣದ ಗಂಭೀರತೆಯನ್ನು ಅರಿತುಕೊಂಡು ACP ಸೆನ್ ಅವರಿಗೆ ಇದನ್ನು ತನಿಖೆಗೆ ಹಸ್ತಾಂತರಿಸಲಾಗಿತ್ತು ಮೊನ್ನೆ ದಿನ. ಅವರು ಕೂಡ ಸುಮಾರು ಇದರಲ್ಲಿ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಮತ್ತು ತನಿಖೆಯ ಪ್ರಗತಿ, ಅದರ ಜೊತೆಗೆ ಬಂಧಿಸಿದ ಆರೋಪಿಗಳ ಒಂದು ಹೇಳಿಕೆಯ ಮೇರೆಗೆ, ಅದಲ್ಲದೆ ಏನು ಸಂತ್ರಸ್ತ ಯುವತಿ ಇದ್ದಾರೆ ಅವರ 164 ಸ್ಟೇಟ್ಮೆಂಟ್ ಕೂಡ ನಾವು ನ್ಯಾಯಾಧೀಶರ ಮುಂದೆ ಪಡೆದುಕೊಂಡಿದ್ದೀವಿ. ಇವೆಲ್ಲ ಆಧಾರದ ಮೇರೆಗೆ ನಿನ್ನೆ ಉಳಿದ ಏನು 6 ಜನ ಆರೋಪಿಗಳಿದ್ದರು ಅವರು ಕೂಡ ಬಂಧನಲಾಗಿದೆ. 21 ಸೆಪ್ಟೆಂಬರ್ವರೆಗೆ ಅವರಿಗೆ JC ಆಗಿದೆ. ಈಗ ನಾವು ಕೆಲವು ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಆದಷ್ಟು ಬೇಗ ಈ ಎಲ್ಲ ಆರೋಪಿಗಳನ್ನು ಮತ್ತೆ ನಾವು ಪೊಲೀಸ್ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನು ಮಾಡ್ತೀವಿ. ಅವರಿಗೆ ನೋಟಿಸ್ ಕೊಟ್ಟಿತ್ತು. ನಾವು ಇದನ್ನು ಸೈಮಲ್ಟೇನಿಯಸ್ಲಿ ತಮಗೆಲ್ಲ ಗುರ್ತಿದೆ, ನಾವು ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ತನಿಖೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ we don't want anybody to misuse law. At the same time we don't want anybody to escape from the law. ಯಾರು ಏನು ತಪ್ಪು ಮಾಡಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಾವು ವಿಶೇಷ ತನಿಖಾ ತಂಡವನ್ನು ಮಾಡಿದ್ದೀವಿ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡಿ ಯಾರ್ಯಾರ ಪಾತ್ರ ಎಷ್ಟಿದೆ ಅದರ ಪ್ರಕಾರ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ.
ಈಗ A1 ಆರೋಪಿ ಹನುಮಂತ ರೆಡ್ಡಿ ನಾ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ರು ವಿಡಿಯೋದಾಗ. ಎಷ್ಟು ಅಮೌಂಟ್ ಕೊಡ್ತೀರಿ?
ಅದನ್ನೇ ಹೇಳಿದೆ ನಾನು, we are in the process. ಈ ಹಂತದಲ್ಲಿ ಖಚಿತವಾಗುವವರೆಗೆ ನಾನು ತಮಗೆ ಹೇಳಲಿಕ್ಕಾಗಲ್ಲ. ಆ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಸೊ ಒಂದು ಕಂಪ್ಲೀಟ್ ಚಿತ್ರಣ ಬಂದ ನಂತರ ತಮಗೆ ಮಾಹಿತಿನ ನೀಡ್ತೀವಿ. ಯಾವ ವೆಪನ್ಸ್ ಇಲ್ಲ. ಇದರಲ್ಲಿ ಕೃತ್ಯಕ್ಕೆ ಉಪಯೋಗಿಸಿದ ವಾಹನಗಳ ಸೀಸ್ ಆಗಿದೆ. ಅದಲ್ಲದೆ ಇವರ ಏನು ಮೊಬೈಲ್ ಫೋನ್ಗಳಿದೆ ಅದನ್ನೆಲ್ಲ ವಶಪಡಿಸ್ಕೊಂಡಿದ್ದೀವಿ. ಅವುಗಳನ್ನು ನಾವು ಈಗ ಫೋರೆನ್ಸಿಕ್ ಎಕ್ಸ್ಟ್ರಾಕ್ಷನ್ಗೆ ಅದನ್ನು ನಾವು ಕಳಿಸ್ತಾ ಇದ್ದೀವಿ, ಡೇಟಾ ರಿಟ್ರೀವಲ್ಗೆ. ಸೊ ಆ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಅನಾಲಿಸಿಸ್ ವರದಿ ಆಗಬೇಕು. ಅದಲ್ಲದೆ ನಾವು ತಾಂತ್ರಿಕವಾಗಿ ಕೂಡ ನಾವು ಅನಾಲಿಸಿಸನ್ನು ಮಾಡ್ತಾ ಇದ್ದೀವಿ.
ಅಲ್ಲ, ವಿಡಿಯೋಗಳಲ್ಲಿ ಇಟ್ಕೊಂಡು ಮುಂದೆ ಇಟ್ಕೊಂಡು ಹಿಂಗೆ ಹರಾಸ್ಮೆಂಟ್ ಮಾಡ್ತಾ ಇದ್ರು.
ಬೇರೆಯವ್ರ ಜೊತೆ ಹನಿ ಟ್ರ್ಯಾಪ್ ಮಾಡೋಕ್ಕೆ ನಮ್ಗೆ ಇದು ಮಾಡ್ತಾ ಇದ್ರು ಅಂತ ಹೇಳಿ. ಅವ್ರ ಮೊಬೈಲಲ್ಲಿ ಏನಾದ್ರು ವಿಡಿಯೋಸ್, ಫೋಟೋಸ್ ಏನಾದ್ರು ಸಿಕ್ಕಿದೆ ಸರ್?
ಅದನ್ನೇ that we have to wait till analysis report comes.
ಈ 8 ಜನ ಬಿಟ್ಟು ಮತ್ತೆ ಬೇರೆ ಜನ ಇರ್ತಾರೆ.
ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನು ವಶಪಡಿಸ್ಕೊಂಡಿದ್ದೀವಿ.
ಸರ್, 8 ಜನ ಹೊರತುಪಡಿಸಿ ಮತ್ತೆ ಬೇರೆ ಇತರ ಯಾರ ಹತ್ರ?
ಇರಬಹುದು.
ಸರ್, ಅಲ್ಲ, ದೂರಿನಲ್ಲಿ ಪಿಸ್ತೂಲ್ ಉಪಯೋಗ ಮಾಡಿದಾರಂತ ದೂರಿನಲ್ಲಿ ಇದೆ, ಮೆನ್ಷನ್ ಇದೆ. ಸೊ ಹಂಗಾಗಿ ನೀವು ಯಾಕೆ ವಶಪಡಿಸ್ಕೊಂಡಿಲ್ಲ ಅಂತ?
ಈ ದೂರಲ್ಲಿಲ್ಲ, ಈ ದೂರಿನಲ್ಲಿಲ್ಲ.
ಇಲ್ಲ, ಒಬ್ಬ ಉದ್ಯಮಿಗೆ ಅದೇ ರೀತಿಯ ಟ್ರ್ಯಾಪ್ ಮಾಡಿ ಅದೇ ಆ ಕೇಸ್
ಹಾ.
ಸಿ, ಅದನ್ನೇ we need time to systematically and professional investigate, so will do that.
Sir, ಸಂತ್ರಸ್ತ ಮಹಿಳೆ ಹೇಳ್ತಾರೆ ಒಂದ್ ಕಡೆ, ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸ್ಟೇಷನ್ ಬಜಾರ್ ಅವ್ರು ದೂರು ತಗೊಳ್ಳಿಲ್ಲ, ಮಹಿಳಾ ಸ್ಟೇಷನ್ಗೆ ಹೋದ್ರೆ ಅವ್ರು ಕೂಡ ನೀವು ಊರು ಬಿಟ್ಟು ಹೋಗಮ್ಮ ಅಂತ ಹೇಳಿದ್ರು ಅಂತ ಅಡ್ರೆಸ್ ಕೊಟ್ಟರು ಅಂತ ಓಪನ್ ಆಗಿ ಹೇಳ್ತಾಳೆ. ಈ ಥರ ಪೊಲೀಸ್ ಸಿಸ್ಟಮಲ್ಲೇ ಈ ಥರ ಆದ್ರೆ ಹೆಂಗೆ ಸರ್?
ಸಿ, ಏನಾಗಿದೆ ನಿಮಗೆ ಈಗಲೂ ಹೇಳ್ತಾ ಇದ್ದೀನಿ. ಈಗ ಉದಾಹರಣೆ, ಈಗ ಕೇಸ್ ಇದು ರಿಜಿಸ್ಟರ್ ಆಗಿದ್ದು 16/9. ಇಲ್ಲಿವರೆಗೆ ಯಾರು ಹೆಚ್ಚಿನ ಮಹಿಳೆಯರು ಅಥವಾ ಸಂತ್ರಸ್ತರು ಏನಾದರೂ ಇದ್ದರೆ ಬಂದು ನಮಗೆ ದೂರು ಕೊಡಲಿ, ಅವ್ರ ಗೌಪ್ಯತೆಯನ್ನು ಕಾಪಾಡ್ತೀವಿ, ಅವ್ರಿಗೆ ರಕ್ಷಣೆ ಕೊಡ್ತೀವಿ. ಅದಲ್ಲದೆ ಯಾರಾದರೂ ಉದ್ಯಮಿಗಳು, any persons who have become victim of this racket, they can come and give complaint. We will assure them strict legal action ಅಷ್ಟನ್ನು ಹೇಳ್ಬೋದು. ಸೊ ನಾನು ಕಳೆದ 3 ದಿನಗಳಿಂದ ಮನವಿ ಮಾಡ್ತಾ ಇದ್ದೀವಿ, ಯಾರೂ ಬರ್ಲಿಕ್ಕೆ ಸರಿ ಇಲ್ಲ, ರೆಡಿ ಇಲ್ಲ. ಯಾರಾದರೂ ಬಂದು ದೂರು ಕೊಟ್ಟರೆ we will take definitely case.
ಅಲ್ಲ, ಸ್ಟೇಷನ್ಗೆ ಹೋದ್ರೆ ಕೂಡ ದೂರು ತಗೊಂಡಿಲ್ಲ. ಈಗ ಅವ್ರು ಯಾವ ಥರ ಬರ್ಬೇಕು ಸರ್? ಈಗ ನೀವು ಒಬ್ರು ಕೊಡ್ತೀರಾ, ಸ್ಟೇಷನ್ಗೆ ಹೋದ್ರೆ ಸ್ಟೇಷನಲ್ಲಿ ಈ ಥರ ಇದೆ ಅಂತ.
ನೇರವಾಗಿ ನನ್ನ ಹತ್ರ ಬರ್ಲಿಕ್ಕೆ ಹೇಳಿ. ಸಿ, ಏನಾಗ್ತಾ ಇದೆ ಇದರಲ್ಲಿ, ನೈಜತೆ ಏನೇ ಇರುತ್ತೆ, ಮಾತಾಡೋದು ಬೇರೆ ಇರುತ್ತೆ. So let us be very frank. If somebody wants justice, let them come to us, we assure them justice.
Sir, ಅಲ್ಲ, ಪೊಲೀಸ್ ಇಲಾಖೆ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾರೆ ಅಂತ ಅದೊಂದು ಆರೋಪ ಕೇಳಿ ಬರ್ತಾ ಇದೆ ಇಲಾಖೆ ಮೇಲೆ. ತಾವೇನು ಹೇಳ್ತೀರಾ ಸರ್?
ಸತ್ಯಕ್ಕೆ ದೂರ ಇರುವಂಥ ಮಾತು. ಕಾನೂನು ಇರೋದು ಎಲ್ಲರಿಗೂ same. Let us uphold the law. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ, ಯಾರು ಇನ್ನೋಸೆಂಟ್ ಇದ್ದಾರೆ let them not suffer by law.
ಇದೇ ಕೇಸ್ ರಿಲೇಟೆಡ್ ಅಫ್ಜಲ್ಪುರದಲ್ಲಿ ಒಂದು ಕಂಪ್ಲೇಂಟ್ ಆಯಿತು, ಅದು ಸ್ಟೇಷನ್ ಬಜಾರ್ಗೆ ವರ್ಗಾವಣೆ ಆಯಿತು. ಸುಹಾಸಿನಿ ಅನ್ನುವಂಥ ಹುಡುಗಿ ಅಕ್ಕಲಕೋಟ್ ಕೇಸಲ್ಲಿ.
That is independent case.
Independent case involve ಇಲ್ಲಿಗೆಲ್ಲ gang ಅದರೊಳಗೆ ಇನ್ವಾಲ್ವ್ ಇತ್ತು ಅಂತ ಎಫ್ಐಆರ್ದಲ್ಲಿ ಇದೆ.
ಆ ಪ್ರಕರಣದಲ್ಲಿ ಈಗ ಆಲ್ರೆಡಿ ಚಾರ್ಜ್ ಶೀಟ್ ಆಗಿದೆ, ಅರೆಸ್ಟ್ ಮಾಡಿದ ಚಾರ್ಜ್ ಶೀಟ್ ಆಗಿದೆ, ಎಲ್ಲ ಆಗಿದೆ.
ಕಂಪ್ಲೇಂಟ್ ಆಗಿದೆ.
ಸರ್, ಅದೇ ಪ್ರಕರಣದಲ್ಲಿ ಆ ಹುಡುಗಿ ಹೇಳೋ ಪ್ರಕಾರ ಅವರಿಗೆ ಇಲ್ಲಿ ಒಂದು ಮನೆಯಲ್ಲೇ ಅಬಾರ್ಷನ್ ಮಾಡಿಸಿದ್ರು ಅಂತೇಳಿ. ಸೊ ಸಿಟಿನಲ್ಲಿ, ಕಲಬುರಗಿ ಸಿಟಿನಲ್ಲೇ ಅದೊಂದು ಬಹಳ ಗಂಭೀರವಾದಂಥ ವಿಚಾರ. ಒಂದು ಮನೆಯಲ್ಲಿ ಈ ಥರದ ಕೆಲಸಗಳು ನಡೀತವೆ, ಮೆಡಿಕಲ್ ಹಾಸ್ಪಿಟಲ್ನಲ್ಲಿ ನಡಿಬೇಕಾದಂಥದ್ದು ಅಂದರೆ ಯಾಕೆ ಅದ್ರ ಬಗ್ಗೆ ಎನ್ಕ್ವೈರ್ ಆಗಿಲ್ಲ, ಯಾಕೆ ಸೀಸ್ ಆಗಿಲ್ಲ ಅಂತ?
ಸಿ, ಈಗ ನಾನು ಅದನ್ನೇ ಹೇಳ್ತೇನೆ, ನಾನು ಬರೋ ಮೊದಲೇ ಆಲ್ರೆಡಿ ಅದರಲ್ಲಿ ತನಿಖೆ ಸಂಪೂರ್ಣ ಆಗಿ ಚಾರ್ಜ್ ಶೀಟ್ ಆಗಿದೆ. ಇವತ್ತಿವ್ರು ಕರೆಸಿ ನಾನು ಮಾತಾಡಿದ್ದೀನಿ, ಅದರಲ್ಲಿ ಅವ್ರಿಗೆ ಹೇಳಿದ್ದೀನಿ. ಸಿ, ಜಸ್ಟಿಸ್ ಮೀನ್ಸ್ ತನಿಖೆ ಅಷ್ಟೇ ಅಲ್ಲ, ತನಿಖೆ ನಂತರ ವಿಚಾರಣೆ ಬರುತ್ತೆ. ವಿಚಾರಣೆ ಟೈಮಲ್ಲಿಯೂ ಕೂಡ ನಾವು ನ್ಯಾಯಾಧೀಶರಿಗೆ ಮನವಿ ಮಾಡ್ಕೊತಾ ಇದ್ದೀವಿ, ತ್ವರಿತಗತಿಯಲ್ಲಿ ವಿಚಾರಣೆ ಆಗಲಿ ಮತ್ತು ಏನು ಕಲೆ ಹಾಕಿದ್ದೀವಿ ಸಾಕ್ಷಿಗಳನ್ನು, ಅವುಗಳನ್ನು ನ್ಯಾಯಾಲಯಕ್ಕೆ ನಾವು ಪ್ರಾಸಿಕ್ಯೂಟರ್ಸ್ ಮುಖಾಂತರ ಸರಿಯಾದ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ತೀವಿ.
ಸರ್, ಈ ಪ್ರಕರಣದಲ್ಲಿ ಆಗಿದೆ ಅಂತ ಮೆನ್ಷನ್ ಇದೆ ಅಲ್ಲ ಸರ್.
ಪ್ರಶ್ನೆ ಇರೋದು
ಏನು ಮೇಡಮ್?
ಈ ಪ್ರಕರಣದಲ್ಲೂ ಗರ್ಭಪಾತ ಮಾಡಿಸಿದಾರೆ ಅಂತ ಅದೊಂದು ಆರೋಪ ಇದೆ. ಅದಕ್ಕೆ ನೀವು ಏನು ಮಾಡ್ತೀರಾ?
ಅದ್ರದ್ದು ಏನಾಯ್ತು ಅಂತ ಸರ್ ಕ್ಲಾರಿಟಿ.
ಯಾಕಂದ್ರೆ ಅದು ಓಕೆ, ಬಟ್ ಇವಾಗ ನೀವಿದ್ದಾಗೆ ಆಗಿರೋದು.
ಆ ಪ್ರಕರಣಕ್ಕೆ ಯಾರಾದರೂ ಅರೆಸ್ಟ್ ಆದ್ರ ಆ ಥರ ಏನಾದ್ರು?
ಎಲ್ಲಿ ಆಗಿದೆ? ಇದರಲ್ಲಿ ತೋರಿಸಿ, ದೂರಲ್ಲಿದೆಯಾ?
ಇವತ್ತೇನು ಹೇಳಿಲ್ಲ ಸರ್.
ಸಿ, ಅದನ್ನೇ ಹೇಳ್ತಾ ಇದ್ದೀನಿ, we have to act per the complaint and her detail statement ತೊಗೊಂಡಿದ್ದೀವಿ. Everything is on record, video recording. So I can't talk which is not on record. Okay,
ಅವ್ರು ಪ್ರೇಮಿ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಅವ್ರು ಗ್ಯಾಂಗ್ ಅವ್ರ ಪ್ರೇಮಿ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಏನು ಹೇಳಿ? ಇನ್ನೂವರೆಗೆ ಕೊಟ್ಟಿಲ್ಲ. I am again requesting, ಅವರಷ್ಟೇ ಅಲ್ಲ, ಯಾರೇ ಬಂದು ದೂರು ಕೊಟ್ಟರು will take complaint.
ಅಲ್ಲ, ಈ ಸಂಬಂಧಪಟ್ಟಂತೆ ಬರೀ ಹನಿ ಟ್ರ್ಯಾಪಿಗೆ ಸಂಬಂಧಪಟ್ಟಂತ ದೂರು ಅಷ್ಟೇ ಕೊಡೋದು ಅಥವಾ ಈ ದಲಿತ ಸೇನೆಯವರು ಅಥವಾ ಇವರು ಗ್ಯಾಂಗ್ ಏನಿದೆ, ಈ ಬೇರೆ ಬೇರೆ ಕಡೆ ಥ್ರೆಟ್ಸ್ ಮಾಡಿ, ಬರೀ ಥ್ರೆಟ್ ಮಾಡಿ ಹಣ ವಸೂಲಿ ಮಾಡಿದ್ದು, ಬೆದರಿಕೆ ಹಾಕಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಕೊಡ್ಬೋದು.
ಸಿ, ನಾನು ಆರಂಭ ಹಂತದಲ್ಲೇ ಹೇಳಿದ್ದೆ, anybody involving in land mafia, land grabbing, illegal activities ಅಥವಾ ಈ ಏನು ಹನಿ ಟ್ರ್ಯಾಪ್, ಸೆಕ್ಸ್ಟಾರ್ಷನ್ ಇದೆ, ಯಾರೇ ಇದ್ದರೂ ದೂರು ಕೊಟ್ಟರೆ 100% we will take action ಅಂತ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಆಲ್ರೆಡಿ ನೀವು ಕೆಲಸ ನೋಡ್ತಾ ಇದ್ದೀರಿ, ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿಯೂ ಕೂಡ we will take strict action.
Sir, ಅವ್ರ ಮೊಬೈಲಲ್ಲಿ, ಈಗ ಅರೆಸ್ಟ್ ಮಾಡಿದವ್ರ ಮೊಬೈಲಲ್ಲಿ ಬೇರೆ ಯಾವುದಾದ್ರೂ ವಿಡಿಯೋಗಳೇನಾದರೂ ಸಿಕ್ಕಿದೆಯಾ? ಅಂದರೆ ಈ ಸಂತ್ರಸ್ತೆಯರು ಬಿಟ್ಟು ಇನ್ಯಾವುದಾದ್ರೂ ಹೊಸ ಎವಿಡೆನ್ಸ್?
ತಮಗೆ ಗುರ್ತಿದೆ, ಒಂದು ನಿನ್ನೆ ಅರೆಸ್ಟ್ ಆಗಿದ್ದು ಈವ್ನಿಂಗ್. ಅವುಗಳನ್ನು ನಾವು ಸೈಂಟಿಫಿಕ್ ಆಗಿ ಕಲೆ ಹಾಕಬೇಕು, ಪ್ರೊಸೀಸ್ ಮಾಡಬೇಕು. Then we have to send for forensic extraction. ಆ ಬಂದ ವರದಿ ಆಮೇಲೆ ವಿಶ್ಲೇಷಣೆ ಮಾಡಬೇಕು. It will take some time. We are already on the job.
ಇರ್ಬೋದಾ sir ಆ ಥರದ್ದು ಏನಾದ್ರು?
ಇದ್ದರೆ, ಹಾಂ, ಇದ್ದರೆ will definitely get.